ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಗೆ ಬಹಳಷ್ಟು ವಿಡಿಯೋಸ್ಗಳಲ್ಲಿ ಮೊದಲೇ ನಾನು ಹೇಳಿದ್ದೆ, ನಮ್ಮ ಮನೆ ಒಳಗೆ ದೀಪ ಹಾಕೋದೈತೆ ಅಂತ ಹೇಳಿ. ಯಾವಾಗಲೂ 5 ದಿವಸದ ದೀಪ ಹಾಕ್ತೀವಿ. ನನ್ನ ಮದುವೆ ಆದಮೇಲೆ ಸ್ಟಾರ್ಟ್ ಆಗಿದ್ದು. ಈಗ ನೀರು ತುಂಬ ಹಬ್ಬ ಏನು ಇರ್ತೈತಲ್ಲ, ಅದ್ರ ಹಿಂದಿನ ದಿವಸದಿಂದನೇ ನಮ್ಮ ಮನೆಯೊಳಗೆ ದೀಪಾವಳಿ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಅವತ್ತಿಂದನೇ ಮೊದಲನೇ ದಿವಸದ ದೀಪ ಹಾಕಿ ನೆಕ್ಸ್ಟ್ ಪಾಡ್ಯದವರೆಗೂ 5 ದಿವಸ ಪೂರ್ತಿ ಕಂಪ್ಲೀಟಾಗಿ ಮುಗಿತೈತಿ. ಇವತ್ತು ನೀರು ತುಂಬೋ ಹಬ್ಬದ ಹಿಂದಿನ ದಿವಸ. ಡೇಟ್ ಇವತ್ತು 18 ಅಕ್ಟೋಬರ್ 2025 ಶನಿವಾರ ಐತಿ. ಇವತ್ತಿಂದ ನಮ್ಮ ಮನೆಯೊಳಗೆ ದೀಪ ಸ್ಟಾರ್ಟು. ಪೂಜೆದೆಲ್ಲ ವ್ಯವಸ್ಥೆ ಮಾಡ್ಕೊಳಕ್ತೀನಿ. ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಹುಡುಗರ್ದು ಇವತ್ತು ಸ್ಕೂಲ್ ಇರ್ತೈತೆ, ಶನಿವಾರ ಇರೋದ್ರಿಂದ ಸ್ಕೂಲ್ ಇತ್ತು. ಆ್ಯಕ್ಚುಲಿ ಎಲ್ಲ ಕಡೆಗೂ ಕೂಡ ಚತುರ್ದಶಿಯಿಂದ ಸೂಟಿ ಕೊಡ್ತಾರೆ, ಅದೊಂದು ಪ್ಲಸ್ ಪಾಯಿಂಟ್ ನಮಗೆ. ಮತ್ತು ಇವತ್ತು ಶನಿವಾರ ಫುಲ್ ಡೇ ಇರ್ತೈತೆ ಅವ್ರದ್ದೆಲ್ಲ, ರವಿವಾರ ಹಾಫ್ ಡೇ, ಸೋಮವಾರ ಸೂಟಿ ಇರ್ತೈತಿ. ಈ ದೀಪ ಹಾಕೋದಕ್ಕಿಂತಲೂ ಮುಂಚೆನೂ ಒಂದು ಮೋಟಿವೇಶ್ನಲ್ ವಿಡಿಯೋ ನಾನು ಮಾಡಿ ಹಾಕಿದ್ದೆ. ಇನ್ನೊಂದು ವಾರದೊಳಗೆ ನೋಟಿಫಿಕೇಷನ್ ಆಗ್ಬೋದು, ಎಲ್ಲರೂ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಬಟ್ ಇವತ್ತೇನು ಖುಷಿ ಸುದ್ದಿ ಅಂತಂದ್ರೆ, ನಾನು ಇವತ್ತು ದೀಪ ಹಾಕೋ ದಿವಸನೇ ಒಂದು ಒಳ್ಳೆಯ ಸುದ್ದಿಯನ್ನೇ ಕೇಳಿದ್ವಿ ಅನ್ಕೋತೀನಿ. ಯಾಕಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಗೆ TET notification ಆಯಿತು. ಎಷ್ಟು ದಿವಸದಿಂದ ಕಾಯಕತ್ತಿದ್ವಿ. ಈ ಸರ್ತಿ ಅಂತೂ ಫುಲ್ ಡಿಲೇ ಆಗಿಬಿಟ್ಟಿತ್ತು. ಒಟ್ಟು ನೋಟಿಫಿಕೇಷನ್ ದೀಡ್ ವರ್ಷ ಆಗಿರ್ಬೋದು. ಜೂನ್ 30ಗೆ ಆಗಿತ್ತೇನೋ ಎಕ್ಸಾಮ್ ಹೋದ ವರ್ಷ 2024ಕ್ಕೆ. ಅದಾದಮೇಲೆ ಒಟ್ಟು TET notification ಆಗಿರಲೇ ಇಲ್ಲ. ಆ್ಯಕ್ಚುಲಿ ಇನ್ನೂ 2 ಆಗಬೇಕಾಗಿತ್ತು. ದೀಡ್ ವರ್ಷ ಆದಮೇಲೆ ನೋಟಿಫಿಕೇಷನ್ ಕೊಟ್ಟಾರ. ಮತ್ತು ಎಲ್ಲರಿಗೂ ಓದ್ಕೊಳ್ಳೋಕೆ ಜಾಸ್ತಿ ಟೈಮ್ ಇತ್ತು ಅಂತ ಅನ್ಕೋತೀನಿ. ಎಲ್ಲರೂ ಪ್ರಿಪೇರ್ ಆಗಿರಿ ಅಂತ ಅನ್ಕೋತೀನಿ. ಎಲ್ಲರೂ ಒಂದೇ ಕ್ವೆಶನ್ ಕೇಳಾಕ್ತೀರಿ, ಯಾವ ರೀತಿ ಪ್ರಿಪೇರ್ ಮಾಡಬೇಕು TETಗೆ ಅಂಥೇಳಿ. ಭಾಳ ಕಡಿಮೆ ಟೈಮ್ ಐತಿ, ಕೇವಲ 45 ದಿವಸ. ಈ ಹಬ್ಬದ ದಿವಸಗಳನ್ನು ಬಿಟ್ರೆ 23ರಿಂದ ಹಿಡಿದು ಡಿಸೆಂಬರ್ 7ರ ತನಕ ಅಂದ್ರೆ ನಮಗೆ 44ರಿಂದ 45 ದಿವಸ ಅಷ್ಟೇ ಐತಿ. ಇಷ್ಟರೊಳಗೇ ನಾವು ಫುಲ್ ಸ್ಟಡಿಯನ್ನು ಮಾಡಲೇಬೇಕು, ಸ್ವಲ್ಪನೂ ವೇಸ್ಟ್ ಮಾಡಲಾರ್ದೇ ಮಾಡಬೇಕು ಸ್ಟಡಿಯನ್ನು. ಮತ್ತು ನಂದು ಇನ್ಮೇಲಿಂದ ಟೈಮ್ ಟೇಬಲ್ ಯಾವ ರೀತಿ ಹಾಕ್ಕೋಬೇಕು ಅಂದ್ಕೊಂಡಿನಿ ಅಂಥೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಬಿಡ್ತೀನಿ ಹಾಗೆ. ಆ್ಯಕ್ಚುಲಿ ಇವತ್ತು ಚತುರ್ದಶಿ ದಿವಸ ನಾನು ಇದನ್ನು ವಿಡಿಯೋ ಎಡಿಟ್ ಮಾಡಾಕ್ತೀನಿ, ಅಂದ್ರೆ ಸೌಂಡ್ ಕೊಡಾಕತ್ತೀನಿ ಅಂತಂದ್ರೆ 2 ದಿವಸದ ಹಿಂದಿಂದ ಇದು ವಿಡಿಯೋ. ದೀಪ ಹಾಕೋ ದಿವಸ 18ನೇ ತಾರೀಕಿದು, ಬಟ್ 20ನೇ ತಾರೀಕಿಗೆ ನಾನು ಎಡಿಟ್ ಮಾಡಾಕತ್ತೀನಿ. ಪೂಜೆಯ ಜೊತೆ ಜೊತೆಗೆ ನಿಮ್ಗೆ ಹಾಗೆ ಯಾವ ರೀತಿಯಾಗಿ ನಾನು ಟೈಮ್ ಟೇಬಲ್ ಹಾಕೋಬೇಕು ಅಂದ್ಕೊಂಡಿನಿ ಅಂತ ಶೇರ್ ಮಾಡಿಬಿಡ್ತೀನಿ. ನೋಡಿರಿ, ಬೆಳಗ್ಗೆ ಫಸ್ಟಿಗೆ ಇನ್ಮ್ಯಾಲಿಂತ 5 ಗಂಟೆಗಾದರೂ ಏಳಬೇಕು ಅಂತ ಅಂದ್ಕೊಂಡಿನಿ. ಬಟ್ ನಮ್ಮ ಮನೆಯೊಳಗೆ ಸ್ವಲ್ಪ ಮನ್ಕೊಳ್ಳೋದೇ ಲೇಟ್, ಯಾಕಂದ್ರೆ ಲೇಟಾಗಿ ಬರ್ತಾರೆ. ಫಾಸ್ಟ್ ಫುಡ್ ಶಾಪ್ ಇರೋದ್ರಿಂದ ಮನೆಗೆ ಬರೋದೇ ಲೇಟ್, 12 ಗಂಟೆ ಆಗ್ತೈತಿ. ಅದಾದಮೇಲೆ ಊಟಕ್ಕೆ ಕೊಟ್ಟು ನಾವು ಮನ್ಕೋಬೇಕಾದ್ರೆ 12:30 ಗಂಟೆ ಆಗ್ತೈತಿ. ಅಟ್ಲೀಸ್ಟ್ 5, 5:30ಗಾದರೂ ಏಳಬೇಕು ಅಂತ ಅಂದ್ಕೊಂಡಿನಿ, ಟ್ರೈ ಮಾಡ್ತೀನಿ. ಬಟ್ 5:30 6 ಗಂಟೆ 6ರ ತನಕ ಎದ್ರೂ ಕೂಡ 1ರಿಂದ 1.5 ತಾಸು ನಾನು ಬೆಳಿಗ್ಗೆ ಸ್ಟಡಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂತಂದ್ರೆ ಬೆಳಿಗ್ಗೆ ನಮ್ಗೆ ಫ್ರೆಶ್ ಮೈಂಡು ಇರ್ತೈತಿ. ಅದ್ರ ಜೊತೆ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಯಾವುದಾದ್ರೂ ಸಬ್ಜೆಕ್ಟ್ ಮುಗಿಸ್ಕೊಂಡ್ವಿ ಅಂತಂದ್ರೆ ಮೊದಲು ಹಾರ್ಡ್ ಇದ್ದಿದ್ದು, ಅಂದ್ರೆ ಹಾರ್ಡ್ ಯಾವುದೂ ಅಲ್ಲ, ನಾವು ಓದ್ಕೊಂಡಷ್ಟು ಎಲ್ಲನೂ ಈಸಿನೇ. ಬಟ್ ಒಂದು ಸ್ವಲ್ಪ ಯಾವುದಾದ್ರೂ ನಮಗೆ ಟಫ್ ಅನ್ನಿಸ್ತಿತ್ತು. ಟಫ್ ಅಂತಂದ್ರೆ ನನಗೆ ಸ್ವಲ್ಪ ಸೈಕಾಲಜಿನೇ ಟಫ್ ಅಂತಲ್ಲ, ಎಷ್ಟು ಓದಿದ್ರೂ ಅದು ಕಡಿಮೆ ಅಂಥೇಳಿ ಓದಬೇಕಷ್ಟೆ. ಯಾಕಂದ್ರೆ ನಾವು ದರ ವರ್ಷ ಕ್ವಶನ್ ಪೇಪರ್ಲ ಎಲ್ಲ ವರ್ಷದ್ದು ಎನ್ಲೈಸ್ ಮಾಡಿದಾಗ ಪ್ರತಿ ವರ್ಷವೂ ಕೂಡ ಕ್ವಶನ್ಸ್ಗಳ ಟಫ್ ಲೆವೆಲ್ ಜಾಸ್ತಿ ಆಕೋತಾನೆ ಬಂದೈತಿ. ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚು ಓದ್ಕೋಬೇಕು. ಕಾಂಪ್ಲಿಕೇಟೆಡ್ ಕ್ವಶನ್ಸ್ ಭಾಳ ತೆಗಿತಾರೆ, ಅಪ್ಲೈ ಕ್ವಶನ್ಸ್ ಭಾಳ ತೆಗಿಲಾಕ್ತಾರೆ ಮತ್ತು ಹೇಳಿಕೆಯ ರೂಪದಲ್ಲಿನೂ ಕೂಡ ಬಹಳಷ್ಟು ತೆಗಿಲಾಕ್ತಾರೆ. ಅದರೊಳಗೂ ಸೋಷಿಯಲ್ ಸೈನ್ಸಲ್ಲೂ ಅಂತೂ ಪೇಪರ್ ಸೆಕೆಂಡ್ ಸೋಷಿಯಲ್ ಸೈನ್ಸಲ್ಲಿ ಹೇಳಿಕೆ ರೂಪದಲ್ಲಿ ಬಹಳಷ್ಟು ಕೇಳಿದರು ಲಾಸ್ಟ್ ಟೈಮ್ 2024ರಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ನೀವು ಡೀಟೇಲ್ ಆಗಿ ಯಾವುದು ನಿಮಗೆ ಹಾರ್ಡ್ ಅನ್ನಿಸ್ತೈತಿ ಅದನ್ನು ಓದ್ಕೊರಿ. ಮತ್ತು ಒಂದು 20 ಡೇಸ್ 44 ಡೇಸಲ್ಲಿ ಒಂದು 20 ಡೇಸ ಸೈಕಾಲಜಿ ಬೆಳಿಗ್ಗೆ ಎದ್ದ ತಕ್ಷಣ, ಇನ್ನೊಂದು 20 days social science paper 1 paper 2 ಎರಡೂ ಬರಿತೀನಿ ಅನ್ನೋರು ಸ್ವಲ್ಪ ಸೋಷಿಯಲ್ ಸೈನ್ಸ್ ನೋಡ್ಕೊಳ್ಳೇಬೇಕು ಡೀಟೇಲಾಗಿ. ಪೇಪರ್ 1 ಮಾತ್ರ ಬರೆಯೋರು ಸ್ವಲ್ಪ ಸೈಕಾಲಜಿಯನ್ನೇ ಹೆಚ್ಚು ಓದ್ಕೊಳ್ಳೇಬೇಕು ನಾವು. ಅದಾದಮೇಲೆ ಇದು 1-1.5 ತಾಸು ನಾವು ಬೆಳಿಗ್ಗೆ ಈ ರೀತಿ ಟಫ್ ಆದ ಸಬ್ಜೆಕ್ಟಿಗೆ ಇಟ್ಬಿಡೋಣ ಅಂತ ನನ್ನ ಭಾವನೆ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸಿ, ಅದು ಇನ್ನೊಂದು ನಾನು ಬಹಳಷ್ಟು ವಿಡಿಯೋಸ್ಗಳಲ್ಲಿ ಹೇಳೀನಿ, ನಾ ಕೆಲಸ ಮಾಡ್ತಾ ಮಾಡ್ತಾನೆ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ಕೇಳ್ತೀನಿ ಅಂಥೇಳಿ. ನಾನು ಸೋಷಿಯಲ್ ಸೈನ್ಸನ್ನು ಸಪ್ರೇಟಾಗಿ ಓದ್ಕೊಳ್ಳೋದಿಲ್ಲ, ಯಾಕಂದ್ರೆ ನಂದು ಸೆಕೆಂಡ್ ಪೇಪರ್ B.Ed ಆಗಿಲ್ಲ. ನಂದು ಸೆಕೆಂಡ್ ಪೇಪರ್ಗೆ D.Ed ಆದ್ರೂ ಕೂಡ ನಡಿತೈತಿ GPTಗೆ, ಬಟ್ ನಂದು ಕಾಂಬಿನೇಷನ್ಸ್ ಸರಿ ಇಲ್ಲ. D.Ed English ಮತ್ತು ನಂದು ಸೈನ್ಸ್ ಇರೋದ್ರಿಂದ ಮತ್ತು BAಯಲ್ಲಿ ಹಿಸ್ಟ್ರಿ ತೊಗೊಂಡೀನಿ, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್. ಹೀಗಾಗಿ D.Ed ಮತ್ತು BAಯಲ್ಲಿ ತೊಗೊಂಡಿರುವಂತಹ ಸಬ್ಜೆಕ್ಟ್ಗಳು ಬೇರೆ ಬೇರೆ ಆಗಿರೋದ್ರಿಂದ GPTಗೆ ಹಾಕೋಕ್ಕೆ ನನಗೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ಏನಾದರೂ B.Ed ನಾನು ಹಿಸ್ಟ್ರಿ ತೊಗೊಂಡು 2 ವರ್ಷ ಕಂಪ್ಲೀಟ್ ಮಾಡ್ಕೊಂಡೆ ಅಂತಂದ್ರೆ GPT ಬರೆಯೋಕ್ಕೆ ಚಾನ್ಸ್ ಸಿಗ್ತೈತಿ. ಅದನ್ನು ಕೂಡ ಟ್ರೈ ಮಾಡಾಕ್ತೀನಿ. ಈ ಸರ್ತಿ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡೀನಿ. ನೋಡಬೇಕು, ಇನ್ನೂ ಟೈಮ್ ಐತಿ. ಡಿಸೆಂಬರ್ವರೆಗೂ ಏನೋ ಟೈಮ್ ಐತಿ B.Edಗೆ ಅಪ್ಲಿಕೇಶನ್ ಹಾಕಕ್ಕೆ. ಗೌರ್ಮೆಂಟ್ ಸೀಟ್ ಏನಾದರೂ ಸಿಕ್ತು ಅಂತಂದ್ರೆ ಹಾಕಬೇಕು ಅಂತ ಅಂದ್ಕೊಂಡೀನಿ. ಮುಂದೇನಾದರೂ ಯೂಸ್ ಆಗ್ಬೋದು ಅಂತ ನನ್ನ ಭಾವನೆ, ನೋಡೋಣ. ನೆಕ್ಸ್ಟು 1.5 ತಾಸು ಬೆಳಗ್ಗೆ ಮುಗಿಸಿದಾದ್ಮೇಲೆ ಯಾರಾದರೂ ಸೋಷಿಯಲ್ ಸೈನ್ಸ್ ಎಲ್ಲ ಕಂಪ್ಲೀಟ್ ನೀವು ಮುಗಿಸ್ಕೊಂಡಿರಿ ಅಂತಂದ್ರೆ, ನೋಟ್ಸ್ ಮಾಡ್ಕೊಳ್ಳೋದು ಮುಗಿಸ್ಕೊಂಡಿರಿ ಅಂತಂದ್ರೆ ನನ್ನ ಸಜೆಷನ್ ಇದು ಅಂತೂ ಭಾಳ ಒಳ್ಳೆ ಕೆಲಸ ಆಗ್ತೈತೆ. ನೀವು ಈ ರೀತಿ ಮಾಡಿದ್ರಿ ಅಂತಂದ್ರೆ ಸೋಷಿಯಲ್ ಸೈನ್ಸ್ ಟಾಪಿಕ್ಸ್ಗಳನ್ನು ನೀವು ಕೆಲಸ ಮಾಡ್ಕೋತಾ ಬ್ಲೂಟೂತ್ ಹಾಕ್ಕೊಂಡು ಕೇಳಿಬಿಟ್ರಿ ಅಂತಂದ್ರೆ ಅಲ್ಲಿ ನಿಮ್ಮದು ರಿವಿಷನ್ನು ಮತ್ತು ಸೋಷಿಯಲ್ ಸೈನ್ಸ್ ಎಲ್ಲ ಕಂಪ್ಲೀಟ್ ಆಗಿಬಿಡ್ತೈತಿ. ಇಲ್ಲಿ ನನ್ನ ಸಜೆಷನ್ ಯೂಟ್ಯೂಬ್ ಚಾನಲ್ ಅಂದರೆ SR education madam ಅವ್ರದ್ದು. ಟೋಟಲಿ 6th ಹಿಡಿದು 10th ತನಕ ಎಲ್ಲ ಪಾಠಗಳನ್ನು ಮುಗಿಸ್ಕೊಂಬಿಡ್ರಿ.
ಕಲಿಬೇಕಮ್ಮ ನೀ ಇನ್ನ ರಂಗೋಲಿ ಹಾಕೋದ್ ಗೌರಿ.
ನನ್ನ ಚಾನಲನ್ನು ಫಾಲೋ ಮಾಡಾಕ್ತಿರುವಂತಹ ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರು ಸೋಷಿಯಲ್ ಸೈನ್ಸ್ ಕಂಪ್ಲೀಟ್ ಮಾಡ್ಕೊಂಡಿರಿ, ನೋಟ್ಸ್ ಮಾಡ್ಕೊಂಡಿದ್ದು ಅಂತ ಅಂದ್ಕೊಂಡಿನಿ.
ಅಲ್ಲ, ಇನ್ನ ನೀಟಾಗೆ ಕಲಿಬೇಕಂತೀನಿ.
ಅದಕ್ಕೋಸ್ಕರ ನೀವು ಸೋಷಿಯಲ್ ಸೈನ್ಸನ್ನು ಕೆಲಸ ಮಾಡಬೇಕಾದ್ರೆ, ಯಾವುದೇ ಟೈಮಲ್ಲಾಗಲಿ ಕೆಲಸ ಮಾಡಬೇಕಾದ್ರೆ ಬ್ಲೂಟೂತ್ ಹಾಕ್ಕೊಂಡು ಟಾಪಿಕ್ಸ್ಗಳನ್ನು ಲಕ್ಷ ಕೊಟ್ಟು ಕೇಳಿ ರಿವಿಷನ್ ಮಾಡ್ಕೊಂಬಿಡ್ರಿ. ಮತ್ತು ಯಾವುದಾದ್ರೂ ಟಾಪಿಕ್ನಲ್ಲಿ ಪಾಯಿಂಟ್ ಮಾಡ್ಕೋಬೇಕಾಗಿತ್ತಂದ್ರೆ ಸ್ವಲ್ಪ ಯಾವಾಗಾದರೂ ಫ್ರೀ ಟೈಮ್ ಮಾಡಿಕೊಂಡು ಎಲ್ಲಿ ನಾನು ನೋಟ್ ಇಲ್ಲಾಂದ್ರೆ 1-2 ನಿಮಿಷ ಅದಕ್ಕೆ ಟೈಮ್ ಕೊಟ್ಟು ಜಸ್ಟ್ ಒಂದು ಪಾಯಿಂಟ್ ಮಾಡಿ ಅದು ಯಾವುದು ಪಾಯಿಂಟ್ ನಮಗೆ ನೆನಪಾಗಲಾಗೈತಿ ಅದನ್ನ ಬರೆದು ಇಟ್ಕೊಂಬಿಡ್ರಿ. ಈ ರೀತಿಯಾಗಿ ಅಲ್ಲಿ ಒಂದು ಸಬ್ಜೆಕ್ಟ್ ನಮಗೆ ಕಂಪ್ಲೀಟ್ ಆಗ್ತೈತಿ. ನೆಕ್ಸ್ಟು ಇನ್ನೊಂದು 4 ಅವರ್ ಆದ್ರೂ ನಾವು ಮಧ್ಯಾಹ್ನ 1-2 ತಾಸು, ಸಂಜೆಗೆ 2 ತಾಸು ಕೊಡಲೇಬೇಕು. ಬೆಳಿಗ್ಗೆ ಸೈಕಾಲಜಿ, ಮಧ್ಯಾಹ್ನ ಅಥವಾ ಕೆಲಸ ಮಾಡಬೇಕಾದ್ರೆ ಸೋಷಿಯಲ್ ಸೈನ್ಸು. ಇನ್ನು ಉಳಿದ 4 ಸಬ್ಜೆಕ್ಟ್ಸ್ ಯಾವಂತಂದ್ರೆ ಫಸ್ಟ್ ಪೇಪರಲ್ಲಿ ಮ್ಯಾಥ್ಸು ಮತ್ತು ಸೈನ್ಸ್ ಬರ್ತೈತಿ. ಅದು ಸೆಕೆಂಡ್ ಪೇಪರಲ್ಲೂ ಕೂಡ ನೀವು ಮೆಥಡಾಲಜಿಯಲ್ಲಿ ಸೈನ್ಸ್ ಮ್ಯಾಥ್ಸ್ ತೊಗೊಂಡಿದ್ರಿ ಅಂದ್ರೂ ಅದನ್ನು ಕೂಡ ಅನುಕೂಲ ಆಗ್ತೈತಿ. ಮತ್ತು ಕನ್ನಡ, ಇಂಗ್ಲೀಷ್. ಕನ್ನಡಕ್ಕೆ ಹೆಚ್ಚು ಟೈಮ್ ಕೊಡಬೇಡ್ರಿ. ಆದಷ್ಟು 1 ಅವರಲ್ಲಿ ನೀವು ಪೆಡಗಾಗಿನೂ ಆಗಿರ್ಬೋದು, ವ್ಯಾಕರಣನೂ ಆಗಿರ್ಬೋದು, ಡೈಲಿ ಇಷ್ಟು ಅಂತ ಹೇಳಿ ಮಾಡ್ಕೊಂಬಿಟ್ಟು ಅಷ್ಟು ಟಾಪಿಕ್ಸ್ಗಳನ್ನು ಮುಗಿಸ್ಕೊಂಬಿಡ್ರಿ. ಒಂದೊಂದು ಟಾಪಿಕ್ ನೀವು ಮುಗಿಸ್ಕೊಂಡ್ರಿ ಅಂತಂದ್ರೆ ಆರಾಮಾಗಿ 44 ದಿವಸದಲ್ಲಿ ಈಸಿಯಾಗಿ ಮುಗಿಸ್ಕೋಬೋದು ಕನ್ನಡ. ಇನ್ನು ಇಂಗ್ಲೀಷಿಗೆ 1.5 ಅವರ್ ಕೊಡ್ರಿ. ಅಲ್ಲಿ ಸ್ವಲ್ಪ ಹೆಚ್ಚು ನೀವು ಪ್ರಾಕ್ಟೀಸ್ ಮಾಡಿರಿ ಕ್ವಶನ್ ಆನ್ಸರ್ಸ್ಗಳನ್ನು. ಆ್ಯಕ್ಟಿವೈಸ್ ಪ್ಯಾಸಿವೈಸ್ ಆಗಿರ್ಬೋದು, ಆರ್ಟಿಕಲ್ಸ್ ಆಗಿರ್ಬೋದು, ಇಲ್ಲ ಕ್ವೆಶನ್ ಟ್ಯಾಗ್ಸ್ ಆಗಿರ್ಬೋದು, ಬಹಳಷ್ಟು ಈಸಿ ಟಾಪಿಕ್ಸ್ಗಳದಾವು ಇಂಗ್ಲೀಷ್ ಗ್ರಾಮರಲ್ಲಿ. ನಾನು ಆಲ್ರೆಡಿ ಒಬ್ರದ್ದು ಸಜೆಸ್ಟ್ ಮಾಡೀನಿ, ಯಾರ್ದಂಥೇಳಿ ನೀವು ಬ್ಯಾಕ್ ವಿಡಿಯೋಸ್ಗಳನ್ನು ನೋಡಿ ತಿಳಿಬೋದು. ಮತ್ತು ಟೆಲಿಗ್ರಾಮ್ ಲಿಂಕಲ್ಲೂ ಕೂಡ ಪ್ರತಿ ಸಿಲೆಬಸ್ ಪ್ರಕಾರ ಪ್ರತಿ ಪಾಠದ್ದು ಕೂಡ ನಾನು ಯಾವುದು ವಿಡಿಯೋ ನೋಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ ಇನ್ಮೇಲಿಂತ. ಮೊದಲಿಗೆ ಅಭ್ಯಾಸ ಮಾಡೋಕ್ಕಿಂತ ಅಭ್ಯಾಸಕ್ಕೆ ಕುಂತಾಗ ಫಸ್ಟಿಗೆ ಟೆಲಿಗ್ರಾಮಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅವತ್ತು ನಾನು ನನ್ನ ಅಭ್ಯಾಸವನ್ನು ಸ್ಟಡಿ ಅಪ್ಡೇಟ್ ಮಾಡ್ತಿರ್ತೀನಿ ನಿಮಗೆ. ನಾನು ಯಾವ ಟೈಮಲ್ಲಿ ಸ್ಟಡಿ ಮಾಡ್ತಿರ್ತೀನಿ ಅದೇ ಟೈಮ್ಗೆ ಅದೇ ವಿಡಿಯೋ ಲಿಂಕನ್ನು ಟೆಲಿಗ್ರಾಮಲ್ಲಿ ಕಳಿಸ್ತೀನಿ. ಮತ್ತು ನೀವು ಟೆಲಿಗ್ರಾಮ್ ಲಿಂಕ್ ಕೇಳ್ತಿರ್ತೀರಿ, ಈಗ ಬರುವಂತಹ ಎಲ್ಲ ವಿಡಿಯೋಸ್ಗಳಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಮತ್ತು ಈಗ ಹೇಳ್ದಂಗೆ ಒಂದು ಕನ್ನಡಕ್ಕೆ 1 ಅವರ್ ಕೊಡ್ರಿ ಸಾಕು, ಭಾಳ ಅದಕ್ಕೆ ಟೈಮ್ ಕೊಡಬೇಡ್ರಿ. ಯಾಕಂದ್ರೆ ಅದರಲ್ಲಿ ನುರ್ತು ಬಿಟ್ಟಿರ್ತೀವಿ, ಹೆಚ್ಚು ಅದಕ್ಕೆ ಟೈಮ್ ಕೊಡೋ ಅವಶ್ಯಕತೆ ಇಲ್ಲ. ಎಲ್ಲ ಟಾಪಿಕ್ಸ್ಗಳನ್ನು ಲಿಸ್ಟ್ ಮಾಡ್ಕೊರಿ. ಡೈಲಿ ಒಂದೊಂದು ಟಾಪಿಕನ್ನು ಕಂಪ್ಲೀಟಾಗಿ ಮುಗಿಸ್ಕೊಳ್ಳೇಬೇಕು. ಸ್ವಲ್ಪ ಸಂಧಿಗಳಿಗೆ ಮತ್ತು ಸಮಾಸಗಳಿಗೆ, ಅಲಂಕಾರಗಳಿಗೆ ಪ್ರತಿ ಟಾಪಿಕ್ಸ್ನೂ ಕೂಡ ಎರಡೆರಡು ದಿವಸ ಬೇಕಾಕೇತಿ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ಟೈಮ್ ಕೊಡಿರಿ. ಅದನ್ನು ಬಿಟ್ರೆ ಇಂಗ್ಲೀಷಿಗೆ 1.5 ತಾಸು ಮೀಸಲಾಗಿ ಇಡ್ರಿ. ಕನ್ನಡಕ್ಕೆ 1 ತಾಸು, ಇಂಗ್ಲೀಷಿಗೆ 1.5 ತಾಸು. ಮಧ್ಯಾಹ್ನ ಇಷ್ಟ ಆಯಿತು. ಇಲ್ಲ ಇದನ್ನೇ ನೀವು 2.5 ತಾಸು ಸಂಜೆನ್ಯಾಗ ಇಟ್ಕೋರಿ. ಯಾವಾಗ ಬೇಕಾದವಾಗೂ ಇದೆ ಅಂತಲ್ಲ, ಒಟ್ಟು ಸಂಜೆ ಟೈಮಲ್ಲಿ 2.5 ತಾಸು. ಇನ್ನು ಮ್ಯಾಥ್ಸ್ ಮತ್ತು ಸೈನ್ಸ್, ಮ್ಯಾಥ್ಸಿಗೆ ಹೆಚ್ಚು ಪ್ರಾಕ್ಟೀಸ್ ಬೇಕು, ಅದಕ್ಕೋಸ್ಕರ 1.5 ಕೊಡ್ರಿ, 1.5 ತಾಸು ತಗೋರಿ. ಸೈನ್ಸ್ ಜಸ್ಟ್ ರೀಡ್ ಮಾಡೋದಿರ್ತೈತಿ, ತಿಳ್ಕೊಳ್ಳೋದಿರ್ತೈತಿ, ಅಲ್ಲಿನೂ ಕೂಡ 1 ತಾಸಲ್ಲಿ ನೀವು ಕವರ್ ಮಾಡ್ಕೋಬೋದು.
ಆಮೇಲೆ ತೋರ್ಸಾಕತ್ತೀನಿ ನಾ ಬರೀ.
ಯಾವುದನ್ನು ಕೂಡ ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಯಾಕಂದರೆ ಟೈಮ್ ಜಾಸ್ತಿ ಇಲ್ಲವೇ ಇಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಬರೀ ಯಾವ ಪಾಯಿಂಟ್ ಬರಲ್ಲ ಅದನ್ನೇ, ಯಾವ ಟಾಪಿಕ್ ಬರಲ್ಲ, ಯಾವ್ದು ಹಾರ್ಡ್ ಅನ್ನಿಸ್ತದ ಅದಷ್ಟೇ ನೀವು ಪಾಯಿಂಟ್ಸ್ ಮಾಡ್ಕೋತಾ ಒಂದು ಬುಕ್ಕಲ್ಲಿ ಬರ್ಕೊತ ಹೋಗ್ರಿ. ಇದು ನನ್ನ ಸಜೆಷನ್. ಲಾಸ್ಟ್ 4 ಡೇಸ್ ಆದ್ರೂ 4 to 7 days ನೀವು ರಿವಿಷನ್ಗಾಗಿ ಹೇಳ್ರಿ ಅಂಥೇಳಿ ನಾನು ಹೇಳೋದು. ಇದು Daily Vlog ಜೊತೆಗೇ ಸ್ಟಡಿ Vlog ಆಗಿ ಹೋಗ್ಬಿಡ್ತು. ಫಸ್ಟ್ ಡೇ ಇದ್ದು ಪೂಜಾ ಈ ರೀತಿ ಆಗಿತ್ತು. ಎಲ್ಲ ಪೂಜೆ ಮಾಡಿ ಊಟ ಮಾಡಿಕೊಂಡು ಲೇಟ್ ಆಗಿಬಿಡ್ತು. ಮತ್ತು ಸಂಜೆನ್ಯಾಗ ಹೊರಗಡೆ ಹೋಗಿ ಅವೆಲ್ಲ ದೀಪ ತರಬೇಕಾಗಿತ್ತು, ಅದನ್ನು ತೊಗೊಂಡು ಬಂದು ನನ್ನ ಮಗಳು ಅವಕ್ಕೆಲ್ಲ ಪೇಂಟ್ ಮಾಡಾಕ್ತಿದ್ಲು. ಅದ್ರ ಜೊತೆಗೆ ಈ ಡ್ರೆಸ್ ಕೂಡ ಆಕೆಗೆ ಸ್ಟಿಚ್ ಮಾಡಾಕ್ತೀನಿ ಸ್ಯಾರಿ ಒಳಗೆ, ಹಬ್ಬಕ್ಕೆ ಬೇಕಾಗೈತಿ. ಬಟ್ ಭಾಳ ಶಾರ್ಟೇಜ್ ಟೈಮ್ ಇತ್ತು. ನೋಡೋಣ ಆಗ್ತೈತೆ ಇಲ್ಲ ಗೊತ್ತಿಲ್ಲ, ಡ್ರೆಸ್ ಪೂರ್ತಿ ಆಗ್ತೈತೆ ಇಲ್ಲ. ಆಯಿತು ಸರಿ ಹೋಯ್ತು, ಇಲ್ಲ ಅಂದ್ರೆ ಯಾವುದಾದ್ರೂ ಅಡ್ಜಸ್ಟ್ ಮಾಡಿ ಹಾಕಬೇಕಷ್ಟೆ. ನೋಡೋಣ, ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಈ ರೀತಿ ಆಗಿತ್ತು. ಎಲ್ಲರೂ ಕೂಡ ಹಾರ್ಡ್ ಸ್ಟಡಿ ಮಾಡಿರಿ, ಇಷ್ಟಾದರೂ ನೀವು ಟೈಮ್ ಕೊಡಲೇಬೇಕು. ಬೆಳಗ್ಗೆ ಸೈಕಾಲಜಿಗೆ ನೀವು ಏನಾದರೂ ಸೋಷಿಯಲ್ ನೋಟ್ಸ್ ಆಲ್ರೆಡಿ ಮಾಡಿಕೊಂಡು ಕಂಪ್ಲೀಟ್ ಆಗಿತ್ತು ಅಂತಂದ್ರೆ ಕೆಲಸದ ಟೈಮಲ್ಲಿ ನೀವು ನೋಟ್ಸ್ ಮಾಡ್ಕೊಳ್ಳೋದಕ್ಕೆ, ಸಾರಿ, ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ SR education channel ಅವ್ರದ್ದು. ಮತ್ತು ನೀವು ಸೈಕಾಲಜಿಗಾಗಿ ಆಲ್ರೆಡಿ ಹೇಳಿ ನಾನು ಬುಕ್ಸ್ ಓದಿದ್ದೆ ಮತ್ತು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಸ್ಗಳಲ್ಲೂ ಕೂಡ ವಿಡಿಯೋಸ್ಗಳನ್ನು ನೋಡೀನಿ, ಅದನ್ನು ಶೇರ್ ಮಾಡ್ಕೋತಿರ್ತೀನಿ. ಮತ್ತು SR education madam ಅವರು ಕೂಡ ಸೈಕಾಲಜಿಯನ್ನು ನೀಟಾಗಿ ಹೇಳ್ಯಾರ, ಟಾಪಿಕ್ ವೈಸ ಕ್ವಶನ್ಸ್ಗಳನ್ನು ಕೂಡ ಹೇಳ್ಯಾರ, ಅಲ್ಲಿನೂ ನೀವು ಕವರ್ ಮಾಡ್ಕೋಬೋದು. ಮತ್ತು ಇಂಗ್ಲೀಷ್ ಬಗ್ಗೆನೂ ಕೂಡ ಹೇಳೀನಿ ಆಲ್ರೆಡಿ. ಸಾಧನಾ ಅಕಾಡೆಮಿಯಲ್ಲಿ ಹೋಗ್ರಿ, ಅಲ್ಲಿ ಐತೆ. ಆಲ್ರೆಡಿ ಟೆಲಿಗ್ರಾಮಲ್ಲೂ ಕೂಡ ಲಿಂಕ್ ಕೊಟ್ಟೀನಿ, ನೀವು ಚೆಕ್ ಮಾಡ್ಕೋಬೋದು. ಮತ್ತು ಕನ್ನಡ ಬಗ್ಗೆನೂ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕೀನಿ. ಇನ್ನು ಸೈನ್ಸ್ ಮತ್ತು ಮ್ಯಾಥ್ಸ್ ಬಗ್ಗೆ ಕೇಳಾಕ್ತೀರಿ. ಸೈನ್ಸ್ ಅಂತೂ ಫಿಫ್ತ್ ಹಿಡಿದು ಟೆಂತದ್ವರೆಗೂ ಪೂರ್ತಿ ಕಂಪ್ಲೀಟಾಗಿ ಮುಗಿಸ್ಕೋರಿ. ನೆಕ್ಸ್ಟ್ ಇನ್ನು ಮ್ಯಾಥ್ಸ್ ಬಗ್ಗೆ ಸ್ವಲ್ಪ ನಾನು ಸರ್ಚ್ ಮಾಡಿ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.